ಕಲಬುರಗಿ ವಿಶ್ವವಿದ್ಯಾಲಯ ಅಂದ ಕೂಡಲೇ ಎಷ್ಟೋ ವಿದ್ಯಾರ್ಥಿಗಳಿಗೆ ಒಂದು ಕ್ಷಣ ಎದೆನೇ ಒಡೆದು ಹೋಗುತ್ತೆ. ಯಾಕೆ ಅಂತಂದ್ರೆ ಈ ವಿಶ್ವವಿದ್ಯಾಲಯ ಅವ್ಯವಸ್ಥೆಯ ಆಗರ, ಲಂಚ ಬಾಕರ ಕ್ಷೇತ್ರ ಇದು. ಇಲ್ಲಿ ಲಂಚವಿಲ್ಲದೆ ಕೆಲಸನೇ ಮಾಡೋದಿಲ್ಲ ಅಂತ ಹಲವು ವಿದ್ಯಾರ್ಥಿಗಳು ನಿರಂತರವಾಗಿ ಆರೋಪ ಮಾಡ್ತಾನೆ ಇರ್ತಾರೆ. ಇನ್ನು ಡೂಪ್ಲಿಕೇಟ್ ಸರ್ಟಿಫಿಕೇಟ್ಗಳಾಗಿರ್ಬೋದು ಅಥವಾ ಪದವಿ ಪತ್ರವನ್ನ ನೀಡುವಲ್ಲಿ ಸಾಕಷ್ಟು ವಿಳಂಬ ಮಾಡ್ತಾರೆ. ವಿದ್ಯಾರ್ಥಿಗಳು 10 ಬಾರಿ ವಿಶ್ವವಿದ್ಯಾಲಯಕ್ಕೆ ಭೇಟಿ ನೀಡಿದ್ರು ಕೂಡ ಅವರ ಪದವಿ ಪತ್ರ ಎಷ್ಟೋ ವರ್ಷಗಳ ನಂತರ ಅವರಿಗೆ ಸಿಗುತ್ತೆ. ಇನ್ನು ಇವತ್ತು ಬಾ, ನಾಳೆ ಬಾ, ನಾಡಿದ್ದು ಬಾ, ಸಿಗ್ನೇಚರ್ ಆಗಿಲ್ಲ, 8 ದಿವಸ ಬಿಟ್ಟು ಬಾ, ಹೀಗೆ ಇವೆಲ್ಲ ಕಾರಣಗಳು ಯಾಕೆ ಅಂತಂದ್ರೆ ಲಂಚ ಪಡೆದುಕೊಳ್ಳುವುದಕ್ಕೆ ಎನ್ನುವ ಆರೋಪ ಕೇಳಿ ಬರ್ತಾ ಇದೆ. ಇದು ಹಲವು ಬಾರಿ ಸಿದ್ದು ಕೂಡ ಆಗಿದೆ. ಇವೆಲ್ಲ ಆರೋಪಗಳು ಕೇಳಿದ ನಂತರ ಇಂದು ಲೋಕಾಯುಕ್ತ SP BK Umesh ಅವರ ನೇತೃತ್ವದಲ್ಲಿ ವಿಶ್ವವಿದ್ಯಾಲಯದ ಮೇಲೆ ದಿಢೀರನೆ ದಾಳಿಯನ್ನ ನಡೆಸಿ ಅಲ್ಲಿರ್ತಕ್ಕಂಥ ದಾಖಲಾತಿಗಳನ್ನ ಪರಿಶೀಲನೆಯನ್ನ ಕೂಡ ಮಾಡಿದ್ದಾರೆ. ಆದ್ರೆ ಒಂದು ಕ್ಷಣ ವಿದ್ಯಾರ್ಥಿಗಳಿಗೆ ಎಲ್ಲೋ ಒಂದು ಕಡೆ ನಿಟ್ಟುಸಿರು ಬಿಟ್ಟಿರಬಹುದು. ಆದ್ರೆ ಕೆಲ ಹೊತ್ತಿನ ನಂತರ ಮತ್ತೆ ಅದೇ ಚಾಳಿಯನ್ನ ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಮುಂದುವರ್ಸಿಕೊಂಡು ಬರ್ತಾರೆ. ಈಗ ಪರಿಶೀಲನೆಯನ್ನ ಮಾಡಿದ್ದಾರೆ. ಪರಿಶೀಲನೆ ಮಾಡಿದ ನಂತರ ಲೋಕಾಯುಕ್ತರು ಯಾವ ರೀತಿಯಾಗಿ ಕ್ರಮವನ್ನ ಕೈಗೊಳ್ತಾರೆ, ಇವ್ರ ಮೇಲೆ ಯಾರ್ಯಾರು ಭ್ರಷ್ಟಾಚಾರದಲ್ಲಿ ಅಲ್ಲಿ ತೊಡಗಿಕೊಂಡಿದ್ದಾರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕೋ ಬೇಡವೋ ಅನ್ನೋ ನಿರ್ಧಾರವನ್ನ ಯಾವ ರೀತಿ ಮಾಡ್ತಾರೆ ಅಂತ ಗೊತ್ತಿಲ್ಲ. ಯಾಕಂತ ಕೇಳಿದ್ರೆ ಹಲವು ವರ್ಷಗಳಿಂದ ನಿರಂತರವಾಗಿ ಈ ಅವ್ಯವಸ್ಥೆಯಲ್ಲಿಯೇ ಸಾರ್ವಜನಿಕರು, ವಿದ್ಯಾರ್ಥಿಗಳು ಬದುಕುವಂತಾಗಿದೆ. ಒಳ್ಳೆ ಕೆಲಸ ಮಾಡೋರು ಕೂಡ ಆ ವಿಶ್ವವಿದ್ಯಾಲಯದಲ್ಲಿ ಇದ್ದಾರೆ. ಆದ್ರೆ ಈ ಲಂಚ ಪಡೆಯುವ ಮ್ಯಾಟರ್ ನಲ್ಲಿ ಮಾತ್ರ ಕಾಂಪ್ರಮೈಸ್ ಮಾಡ್ಕೊಳ್ಳೋದಿಲ್ಲ ಅವರು. ಹೇಗೆ, ಯಾವಾಗ ಒಂದು ಸಣ್ಣ ಸರ್ಟಿಫಿಕೇಟ್, ಮೈಗ್ರೇಷನ್ ಸರ್ಟಿಫಿಕೇಟ್ ತೆಗೆದುಕೊಳ್ಬೇಕಿದ್ರು ಕೂಡ ದುಡ್ಡಿಲ್ದೆ ಲಂಚವಿಲ್ಲದೆ ಕೆಲಸ ಆಗೋದಿಲ್ಲ ಆ ವಿಶ್ವವಿದ್ಯಾಲಯದಲ್ಲಿ. ಇದನ್ನ ನಾನು ನೇರವಾಗಿ ಮುಖದ ಮೇಲೆ ಹೇಳ್ತೇನೆ. ಈಗಲಾದರೂ ಕಲಬುರಗಿ ವಿಶ್ವವಿದ್ಯಾಲಯದಲ್ಲಿ ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳಿಗೆ ಯಾವುದೇ ಸಮಸ್ಯೆಯಾಗದೆ ಲಂಚಕ್ಕೆ ಕಡಿವಾಣ ಹಾಕುವ ಕೆಲಸ ಆಗುತ್ತಾ ಅಂತ ಕಾದು ನೋಡಬೇಕಿದೆ. ಅದಕ್ಕೂ ಮುಂಚೆ ಲೋಕಾಯುಕ್ತರು ಯಾವ ರೀತಿ ಪರಿಶೀಲನೆಯನ್ನ ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ.
ಸಾಕಲ್ಲ ಇಲ್ಲ ನಿಮಗೆ ಈ ಥರದ್ದು ಎಲ್ಲ ಹುಡುಗರು ಹಂಗೆ ಇರುತ್ತೆ ನೋಡಿ. ಟೋಟಲ್ ವ್ಯವಸ್ಥೆ ಇದೆ ಸರ್. ಎಷ್ಟು ಕಂಪ್ಲೇಂಟ್ ಬರುತ್ತೆ ಅಂದರೆ ಅದಕ್ಕೋಸ್ಕರ ಚೆನ್ನಾಗಿದೆ.
ನೆಕ್ಸ್ಟ್ ಟೈಮ್.
ಮಾಡಿ ಒಬ್ರು ಬಿಟ್ಬಿಡ್ತೀನಿ. ಕರೆಕ್ಟಾಗಿ ಅವ್ರು ಮಾಡ್ತಾ ಇರೋದು ಇದು ಕರೆಕ್ಟಾಗಿದೆಯಾ ಸಿಸ್ಟಮು? ಇದು ಕರೆಕ್ಟಾಗಿದೆಯಾ? ಇದು ಆಯ್ತು, ನಾನು ಕೊಡಿ. ಎಷ್ಟು ಟೈಮ್ ಬೇಕಾಗತ್ತೆ ರೀ? ನಾವು ಹೇಳಿದ್ರೆ ನೀವೇ ನನ್ನ ಕಂಪ್ಯೂಟರ್ ಚೆಕ್ ಮಾಡಿ ಹೇಳಿ ಮತ್ತೆ ಸೂಪರ್ವೈಸ್ ಮಾಡಬೇಕಲ್ಲ ನೀವು ದಿನ ಎಷ್ಟೆಷ್ಟಿದೆ.